ನಮ್ಮವನೇ ಇಲ್ಲ ಈಗ.
ಹೋಗಿ.
ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ. ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು. ಪಟ್ಟ ಕಟ್ಟುತ್ತಾರಂತ ಪಟ್ಟ. ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತಾರೆ.
ಕೇಳ್ತಾ ಇದ್ದೆ.
ಹೇಗೆ ಹೇಗೆ?
ಅವರಲ್ಲಿ ಮಾತಾಡ್ತಿದ್ರು. ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ. ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲೇ ನೀನು?
ಓ, ಇಲ್ಲಿ.
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ.
ಮೂರ?
ಮೂರು ಜನ ಇದ್ರು.
ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳು ಅವರು. ಎಂತದದು, ದಶರಥ ಇದ್ದ?
ದಶರಥ ಮಹಾರಾಜರು, ಅಯೋಧ್ಯ ಭೂಪತಿ.
ಭೂಪತಿ.
ಅಲ್ಲಿದ್ರು. ಅವರೊಟ್ಟಿಗೆ ಅವನ ಈತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ.
ಬಿಳಿ ಗಡ್ಡ.
ಇಷ್ಟೂದ್ದಕ್ಕೆ. ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ, ವಶಿಷ್ಠ.
ವಸಿಷ್ಠರು ಮಹಾರಾಜರು, ವಸಿಷ್ಠರು.
ವಶಿಷ್ಠ. ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು?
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 ಅದೇನೆ, ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಏ, ಹೌದೇನೆ?
ಮಂತ್ರಿ.
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುದೇನೆ? ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುದು.
ಅವರು ಸುಮ್ಮನೆ ಇದ್ರು ಇವರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ. ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರು ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರ್ಬೋದು ನಿನ್ ಜೊತೆಗೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ನಾನು ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನ ಅಪ್ಪನ ತಪ್ಪ?
ಹೌದು.
ನನ್ನ ಅಪ್ಪನ ತಪ್ಪು ಮಾಡಿ?
ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಚಂದದ ಹೆಸರು ಇಟ್ಟಿದ್ದು ಕೈಕಾ.
ಚಂದದ್ದೇ.
ನಿನ್ನ ಬಾಯಲ್ಲಿ ಕಾ.
ಅಂದ್ರೆ ನಿನ್ನದು ಚಂದವಾದ ಹೆಸರೇ. ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಕೈಕಾ
ವರ್ಷದಿಂದ ಕೇಳಿದ್ರು ಹೀಗೇ ಉಂಟು. ಅವೇನೇ ಕೈಕ, ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯಾ? ನಿನಗೆ ಯಾವಾಗಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ, ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನಿಸ್ತದೆ.
ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸುತ್ತೆ.
ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು? ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ಲವೇ?
ಓ, ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನಮಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿ. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀಯ. ಯಾವ ವಿಷಯ ಹೇಳ್ತೀಯ ಅಂತ ನಂಗೆ ಅರ್ಥ ಆಗುದಿಲ್ಲ.
ಅಂದ್ರೆ ಏನೇ?
ಅಂದ್ರೆ
ನಾನು ಹೇಳ್ಕೊಡೋದು ಅಂದ್ರೆ ಏನು? ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ.
ಮತ್ತೆ?
ನಿಂದು ಹಸು ಮನಸ್ಸು.
ಹಾ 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 ಹಾ, ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು.
ಓ, ಹಾಗಾಗಿ ಅದರಲ್ಲಿ ಹುಡುಕು ಕೊಳಕು ಮತ್ತೊಂದು ಇಲ್ಲ, ಹಾಗಾಗಿ ನಿನಗೆ ಏನು ಗೊತ್ತಾಗುದಿಲ್ಲ.
ಇರೋದಿಲ್ಲ. ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ.
ಎಂತದ?
ಮುಗ್ಧ ಬಾಲೆ.
ಎಂತ?
ಬಾಲಿಕೆ ಪೂಮಾಲೆ ಚಾರು ಶೀಲೆಯೆಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ.